ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಈ ಸಂಜೆ ನಾನು ಕಾಂಗ್ರೆಸ್ ರಾಜಕಾರಣದ ಬಗ್ಗೆ ಮಾತಾಡ್ತೀನಿ. ಕೆಪಿಸಿಸಿ ಅಧ್ಯಕ್ಷರಾಗಿರುವ ಡಿ ಕೆ ಶಿವಕುಮಾರ್ ಅವರು ದುಬೈಗೆ ಹಾರಿದ್ದಾರೆ. ಅವರು ವಾಪಸ್ ಬರುವುದು 23, 24ಕ್ಕೆ ಬರ್ತಾರೆ. ಬಂದವರು ನೇರವಾಗಿ ದೆಹಲಿಗೆ ಬಂದು ಪಕ್ಷದ ವರಿಷ್ಠರನ್ನು ಭೇಟಿ ಮಾಡಲಿದ್ದಾರೆ ಅನ್ನುವ ಸುದ್ದಿ ಇದೆ. ಅವರು ನೇರವಾಗಿ ದೆಹಲಿಗೆ ಹೋಗಿ ಪಕ್ಷದ ವರಿಷ್ಠರನ್ನು ಭೇಟಿ ಮಾಡ್ತಾರೋ ಅಥವಾ ಬೆಂಗಳೂರಿಗೆ ಬಂದು ಹೋಗಿ ಭೇಟಿ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಾರೆ ಅವರು ಕಾಂಗ್ರೆಸ್ ವರಿಷ್ಠರನ್ನು ಭೇಟಿ ಮಾಡಲಿದ್ದಾರೆ. ಯಾಕೆ ಡಿ ಕೆ ಶಿವಕುಮಾರ್ ಈ ಸಂದರ್ಭದಲ್ಲಿ ದುಬೈಗೆ ಹಾರಿದ್ದಾರೆ ಅನ್ನುವ ಪ್ರಶ್ನೆ ಒಂದೆಡೆ, ಇನ್ನೊಂದೆಡೆ 24ರವರೆಗೆ ಅವರು ಬರಲ್ಲ ಅನ್ನೋದು. ಹಾಗಿದ್ರೆ ದುಬೈನಲ್ಲಿ ಯಾವುದೋ ರಾಜಕೀಯ ತಂತ್ರವನ್ನು ರೂಪಿಸೋದಕ್ಕೆ ಅವರು ಹೋಗಿದ್ದಾರೆ. ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋದಕ್ಕೆ ಅವರು ಯಾರ್ಯಾರ ಜೊತೆ ಹೋಗಿದ್ದಾರೆ ಮತ್ತು ಯಾರ್ಯಾರನ್ನ ಭೇಟಿ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದರೆ ರಾಜಕಾರಣಿಗಳು ಭಾಳ ಸಂದರ್ಭದಲ್ಲಿ ಪೊಲಿಟಿಕಲ್ ಕ್ರೈಸಸ್ ಅಂತಿದ್ದಾಗ ವಿದೇಶಕ್ಕೆ ಹಾರ್ತಾರೆ. ನಮಗೆ ನೆನಪಿರ್ಬೋದು, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲೂ ಕೂಡ ಪೊಲಿಟಿಕಲ್ ಕ್ರೈಸಿಸ್ ಬಂದಾಗ ವಿದೇಶಕ್ಕೆ ಹಾರಿದ್ರು. ಆಗಾಗ ಅವರು ಹಾರ್ತಾನೆ ಇರ್ತಾರೆ. ಏನಾದ್ರು ಪೊಲಿಟಿಕಲ್ ಕ್ರೈಸಿಸ್ ಬಂದರೆ ಕುಮಾರಸ್ವಾಮಿಯವರು ವಿದೇಶಕ್ಕೆ ಹೋಗ್ಬಿಡ್ತಾರೆ, ಎಲ್ಲರನ್ನು ತಪ್ಪಿಸ್ಕೊಳ್ಳೋದು. ಹಾಗೆ ಭಾಳ ಜನ ರಾಜಕಾರಣಿಗಳು ಮಾಡ್ತಾರೆ. ಕಾಂಗ್ರೆಸ್ ರಾಜಕಾರಣಿಗಳು ಸತೀಶ್ ಜಾರಕಿಹೊಳಿಯವರು ತಮ್ಮ ಬೆಂಬಲಿಗರನ್ನ ಕರೆದುಕೊಂಡು ವಿದೇಶ ಪ್ರವಾಸದ ಪ್ಲ್ಯಾನ್ಗಳನ್ನು ಅವಾಗವಾಗ ಎಲ್ಲ ಮಾಡ್ತಾ ಇರ್ತಾರೆ. ಮಾಡಿದ್ರು, ನಂತರ ಏನೋ ಪೋಸ್ಟ್ಪೋನ್ ಆಯಿತು. ಅಲ್ಲಿ ವಿದೇಶಿ ವಾತಾವರಣ ಚೆನ್ನಾಗಿರುತ್ತೆ ಅಲ್ವಾ? ನಾವು ಭಾರಿ ದೇಶಪ್ರೇಮಿಗಳು ಮತ್ತೊಂದು ಆದರೂ ಕೂಡ ನಮಗೆ ವಿದೇಶದ ಮೋಹ ಇದ್ದೇ ಇದೆ, ಇನ್ಕ್ಲೂಡಿಂಗ್ BJP ನಾಯಕರುಗಳು ವಿದೇಶಕ್ಕೆ ಹೋಗ್ತಾರೆ. ಆದರೆ ಇಲ್ಲಿ ಮಾತ್ರ ನಮ್ಮನ್ನು ನಮ್ಮ ದೇಶ ಬಿಟ್ಟಿರಲಿಲ್ಲ ಅಂತಾರೆ. What ever it be, ಆ ಸಬ್ಜೆಕ್ಟ್ ಅಲ್ಲ ನಾನು ಮಾತನಾಡ್ತಾ ಇರೋದು. ಬರ್ತಾರೆ. ಹಾಗಿದ್ರೆ ಯಾಕೆ ಅನ್ನೋ ಈಗ ಬಂದಿರುವ ವರದಿಗಳ ಪ್ರಕಾರ ಬಹಳ ಪ್ರಮುಖವಾದ ಕಾರಣ ಏನಿದೆ ಡಿ ಕೆ ಶಿವಕುಮಾರ್ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡೋದಕ್ಕೆ ಅಂದರೆ, ಯಾರು ಹಿಂದುಳಿದ ವರ್ಗ ಮತ್ತು ದಲಿತ ಸಚಿವರುಗಳೇನಿದ್ದಾರೆ ಒಂದು ಸಮಾವೇಶವನ್ನು ಮಾಡೋದಕ್ಕೆ ಮುಂದಾಗಿದೆ. ಈ ಸಂದರ್ಭ ಈ ಬಗ್ಗೆ ಚರ್ಚೆ ನಡೆಸೋದಕ್ಕೆ ಎಸ್ಪೆಷಲಿ ದಲಿತ ಸಮುದಾಯದ ಗೃಹ ಸಚಿವರಾಗಿರುವ ಡಾಕ್ಟರ್ ಪರಮೇಶ್ವರ್ ಅವರು, ಮಹದೇವಪ್ಪ ಅವರು ಈಗಾಗಲೇ ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೈಕಮಾಂಡ್ ಈ ಬಗ್ಗೆ ಪರ್ಮಿಷನ್ ಕೊಟ್ಟಿದೆ ಅನ್ನೋ ಮಾತನ್ನು ಕೂಡ ರಾಜಣ್ಣ, ಸಹಕಾರ ಸಚಿವ ರಾಜಣ್ಣ ಅವರು ಹೇಳಿದ್ದಾರೆ. ಸೊ ಕಾಂಗ್ರೆಸ್ ಪಕ್ಷದ ಒಳಗಡೆ ಈ ರೀತಿ ಪ್ರತ್ಯೇಕವಾದ ಸಮಾವೇಶ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವ ಪ್ರಶ್ನೆ. ಇದಕ್ಕೆ ಡಿ ಕೆ ಶಿವಕುಮಾರ್ ಅವರ ಒಪ್ಪಿಗೆ ಇಲ್ಲ. ಈ ಹಿಂದೆ ಕೂಡ ಸಿದ್ದರಾಮೋತ್ಸವ ರೀತಿಯಲ್ಲಿ that ಹಾಸನದಲ್ಲಿ ಮಾಡೋದಕ್ಕೆ ಹೊರಟಾಗ ಡಿ ಕೆ ಶಿವಕುಮಾರ್ ವಿರೋಧ ಮಾಡಿ ಅದನ್ನು ತಡೆದಿದ್ದರು. ಈಗ ಈ ದಲಿತ ಸಚಿವರು ಇನ್ನೊಬ್ಬರು ಮಾಡೋದಕ್ಕೂ ಕೂಡ ಒಂದು ತಡೆಯುವ ಒಂದು ಯತ್ನವನ್ನು ಡಿ ಕೆ ಶಿವಕುಮಾರ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ಕೆಪಿಸಿಸಿ ಪಕ್ಷ ಇರುವಾಗ ನೀವು ಈ ರೀತಿ ಮಾಡಿದರೆ ಎಷ್ಟರ ಮಟ್ಟಿಗೆ ಸರಿ, ಅದು ಅವ್ರ ಪ್ರಶ್ನೆ. ಅದ್ರ ಜೊತೆಗೆ ಒಂದು ಡಿವೈಡ್ ಆಗುತ್ತೆ ಅಂತ ಡಿ ಕೆ ಶಿವಕುಮಾರ್ ಬೆಂಬಲಿಗರು ನಂಬಿದ್ದಾರೆ. ಈಗ ಅಹಿಂದದವ್ರು ಮಾಡ್ತಾರೆ, ನಂತರ ನಾಳೆ ಒಕ್ಕಲಿಗರು ಮಾಡ್ಬೋದು, ನಾಳೆ ಲಿಂಗಾಯತ್ ಶಾಸಕರು ಮಾಡ್ಬೋದು. ಎಲ್ಲಿವರೆಗೆ ಇದು ನಡೀತಾ ಹೋಗಬೇಕು, ಇದು ಪಕ್ಷದ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನುವ ಪ್ರಶ್ನೆ ಏನಿದೆ, ಆ ಪ್ರಶ್ನೆಯನ್ನು ಡಿ ಕೆ ಶಿವಕುಮಾರ್ ಬೆಂಬಲಿಗರು ಕೇಳ್ತಿದ್ದಾರೆ. ಈ ನಡುವೆ ಪಕ್ಷದ ವರಿಷ್ಠರು ಕೂಡ, ಕಾಂಗ್ರೆಸ್ ವರಿಷ್ಠರು, they are little bit serious. ಯಾವುದ್ರ ಬಗ್ಗೆ ಸೀರಿಯಸ್ ಅಂದರೆ ರಾಜ್ಯ ಸಚಿವ ಸಂಪುಟ ಮತ್ತು ಸಚಿವರ ಬಗ್ಗೆ. ಈ ಬಗ್ಗೆ ಒಂದು ವಿಶೇಷ ವರದಿಯನ್ನು ಕಾಂಗ್ರೆಸ್ ವರಿಷ್ಠರು ತರಿಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅದು ಸಚಿವರ ಒಟ್ಟಾರೆ ಪರ್ಫಾರ್ಮೆನ್ಸ್ ಮೇಲೆ ಯಾವ್ಯಾವ ಸಚಿವರುಗಳ ಅವರು ತಮ್ಮ ಖಾತೆಯನ್ನು ಉತ್ತಮವಾಗಿ ನಿರ್ವಹಿಸಿದ್ದಾರೆ, ಯಾರು ನಿರ್ವಹಿಸಿಲ್ಲ, ಯಾರು ಪಕ್ಷದ ಸಂಘಟನೆಯಲ್ಲಿ ತೊಡಕೊಂಡಿದ್ದಾರೆ, ಯಾರು ಪಕ್ಷದ ಸಂಘಟನೆಯನ್ನು ಮಾಡ್ತಾ ಇಲ್ಲ, ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದಾರೆ, ಈ ಕುರಿತು ವರದಿಯನ್ನು ಕಾಂಗ್ರೆಸ್ ವರಿಷ್ಠರು ತರಿಸ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಸೊ ಈ ಒಂದು ವರದಿಯ ಆಧಾರದ ಮೇಲೆ ಸಂಪುಟದ ಪುನಾರಚನೆ ಮಾಡಬೇಕು, 5-6 ಸಚಿವರನ್ನ ಕೈಬಿಟ್ಟು ಹೊಸಬರನ್ನ ತೆಗೆದುಕೋಬೇಕು ಅನ್ನುವ ಚರ್ಚೆ ಕೂಡ ಕಾಂಗ್ರೆಸ್ ವಲಯದಲ್ಲಿ ನಡೀತಾ ಇದೆ. ಆದರೆ ಅದು ಕೂಡ ಕಾಂಗ್ರೆಸ್ ವರಿಷ್ಠರಿಗೆ ಸುಲಭ ಆದದ್ದಲ್ಲ. ಇದೊಂಥರ ಜೇನುಗೂಡಿಗೆ ಕೈ ಹಾಕದಂತೆ. ನೀವು 6-7 ಜನ ಸಚಿವರನ್ನ ಕೈ ಬಿಡ್ತೀರಿ ಅಂದರೆ ಏನಾಗುತ್ತೆ? ಈ 6-7 ಜನರಲ್ಲಿ ಇರುವವರು ಅವರು ಸಿದ್ದರಾಮಯ್ಯನವರು ಬೆಂಬಲಿಗರು ಆಗಿರ್ತಾರೆ ಅಥವಾ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರಾಗಿರ್ತಾರೆ. It's main you see ಇವರಿಬ್ಬರು. ಸೊ ತಮ್ಮ ಬೆಂಬಲಿಗರನ್ನ ಕೈ ಬಿಡುವುದಕ್ಕೆ ಈ ಇಬ್ಬರು ನಾಯಕರು ಒಪ್ಪಲ್ಲ. ಸಿದ್ದರಾಮಯ್ಯ ಅಟ್ ಎನಿ ಕಾಸ್ಟ್ ಅವರ ಬೆಂಬಲಿಗರು ಯಾರಿದ್ದಾರೆ ಅವ್ರನ್ನ ಕೈ ಬಿಡೋಕೆ ಒಪ್ಪಲ್ಲ. ಅವ್ರ ಪ್ರಯೋಜನ ಇಲ್ಲ ಕಂಡ್ರಿ ಅಂದರೂ ಕೇಳಲ್ಲ ಇದ್ದಾರೆ ಅಂತ. ಡಿ ಕೆ ಶಿವಕುಮಾರ್ ಹಾಗೆ ಮಾಡ್ತಾರೆ, ಅವ್ರು ತಮ್ಮ ಬೆಂಬಲಿಗರನ್ನ ಕೈ ಬಿಡೋಕೆ ಬಿಡಲ್ಲ. ಅವಾಗೇನು ಸಂಪುಟ ಪುನರಚನೆ ಆಗುತ್ತೆ? ಸೊ ಆ ಸಾಧ್ಯತೆ ಕಡಿಮೆ ಅಂತ ನನಗೆ ಅನಿಸುತ್ತೆ. ಅದರಿಂದ ಈ ಫೈಟ್ ಯಾವ ಹಂತಕ್ಕೆ ಬಂದಿದೆ ಅಂದರೆ, ಇದು ಸಂಪುಟ ಪುನರಚನೆಯೂ ಆಗದ ಒಂದು ಹಂತಕ್ಕೆ ಬಂದು ತಲುಪಿದೆ. ಈ ನಡುವೆ ಈ ದಲಿತ ಶಾಸಕರುಗಳು, ಸಚಿವರುಗಳು ಎಲ್ಲ ಸೇರಿ ನಡೆಸಲು ಹೊರಟಿರುವ ಸಮಾವೇಶ, ಅದಕ್ಕವರ ವಾದ ಏನು?
ನೋಡಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದಕ್ಕೆ ಅಹಿಂದ ಶಾಸಕ, ಅಹಿಂದ ಜನಸಮುದಾಯದ ಹೆಚ್ಚಿನ ಕಾಂಟ್ರಿಬ್ಯೂಷನ್ ಇದೆ. ಹಿಂದುಳಿದ ವರ್ಗದವರು, ದಲಿತರು, ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ದಾರೆ. ಆ ಕಾರಣಕ್ಕಾಗಿ ಅವರ ಸಮಸ್ಯೆಗಳನ್ನು ತಿಳಿದುಕೊಳ್ಳೋದಕ್ಕೆ, ಈ ಸಮುದಾಯಗಳಿಗೆ ನ್ಯಾಯವನ್ನು ಒದಗಿಸೋದ್ರ ಬಗ್ಗೆ ಚರ್ಚೆ ನಡೆಸುವುದಕ್ಕೆ ಸಮಾವೇಶ ಬೇಕು ಅಂತ ಕ್ಲೇಮ್ ಮಾಡ್ತಾರೆ. ಸರಿ, ಈ ವಾದ ಅರ್ಧದಷ್ಟು ಸರಿ, ಪೂರ್ಣ ಸತ್ಯ ಅಲ್ಲ. ಅಂದರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದಕ್ಕೆ ಅಹಿಂದ ಸಮುದಾಯದ ಬೆಂಬಲ ಇದ್ದಿದ್ದೇ ಕಾರಣ ಅನ್ನೋದನ್ನು ಡಿನೈ ಮಾಡೋಕ್ಕೆ ಸಾಧ್ಯ ಇಲ್ಲ. That is true. ಆದರೆ ಸಮಾವೇಶ ನಡೆಸುವ ಮೂಲಕ ಅವರ ಸಮಸ್ಯೆಗಳನ್ನ ಚರ್ಚೆ ಮಾಡ್ತೀವಿ, ಸುಳ್ಳದು. ಜೊತೆಗೆ ಅವ್ರನ್ನ ಇನ್ನೊಂದು ವಾದವನ್ನು ಏನು ಮಾಡ್ತಾರೆ ಸಮುದಾಯ ಅಂದ್ರೆ, ನಾವೇನು ಮಾಡ್ತೀವಿ ಅಂದರೆ ಈ ಸಮಾವೇಶನ ಮಾಡುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದ ಈ ಸಮುದಾಯದ ಏನಿದೆ ಅವರ ಬೆಂಬಲವನ್ನು ಇನ್ನಷ್ಟು ಗಟ್ಟಿಗೊಳಿಸ್ತೀವಿ ಅಂತ. ಸಮಾವೇಶ ಮಾಡುವ ಮೂಲಕ ಗಟ್ಟಿಗೊಳಿಸೋಕ್ಕಾಗುತ್ತಾ ಇಲ್ವಾ? ನೀವು ಈ ಸಮುದಾಯದ ಪರವಾಗಿ ಸರ್ಕಾರ ಏನು ಮಾಡುತ್ತೆ ಅನ್ನೋದು ಮುಖ್ಯನೇ ಹೊರತು ಬೇರೆ ಏನೂ ಅಲ್ಲ. ಸಮಾವೇಶ ನಡೆಸುವುದು ಎಷ್ಟರ ಮಟ್ಟಿಗೆ ಒಂದು ವಾತಾವರಣ ಸೃಷ್ಟಿಸುತ್ತೆ ಅಷ್ಟೇ. ಸೊ ಇದನ್ನು ಗಮನಿಸಿದರೆ ಸ್ಪಷ್ಟವಾದ ಒಂದು ಮಾತನ್ನು ಹೇಳ್ಬೋದು. ಅದೇನು ಗೊತ್ತಾ? ಅದು ಡಿ ಕೆ ಶಿವಕುಮಾರ್ ಅವರ ಸುತ್ತ ಒಂದು ದಲಿತ ಚಕ್ರವ್ಯೂಹವನ್ನು ರಚಿಸಲಾಗ್ತಾ ಇದೆ. ದಲಿತ ಚಕ್ರವ್ಯೂಹ. ಈ ಚಕ್ರವ್ಯೂಹದ ಒಳಗಡೆ ಶಿವಕುಮಾರ್ ಅವರನ್ನ ಕೆಡವುವುದು ಉದ್ದೇಶ. That is one thing. ಅವರನ್ನು ಕೆಡವುವುದು ಮತ್ತು ಸಿದ್ದರಾಮಯ್ಯನವರ ನಾಯಕತ್ವವನ್ನು ಬಲಗೊಳಿಸುವುದು. ಆ ಕಾರಣಕ್ಕಾಗಿ ಯಾರು ಈ ದಲಿತ ಸಮಾವೇಶ, ಹಿಂದುಳಿದ ವರ್ಗಗಳ ಸಮಾವೇಶವನ್ನು ಯಾರು ಮಾತನಾಡ್ತಿದ್ದಾರೆ ಅವರೆಲ್ಲ ಬಹುತೇಕವಾಗಿ ಸಿದ್ದರಾಮಯ್ಯನವರ ಬೆಂಬಲಿಗರು. ಈ ಚಕ್ರವ್ಯೂಹ ಏನು ರಚನೆ ಆಗ್ತಾ ಇದೆ, ರಚನೆ ಆಗಿದೆ, ಇದನ್ನು ತಡೆಗಟ್ಟುವುದಕ್ಕೆ ಕಾಂಗ್ರೆಸ್ ವರಿಷ್ಠರು ಏನು ಮಾಡ್ತಾರೆ? ಸೊ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವರನ್ನು ಬೆಂಬಲಿಸ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಸಿದ್ದರಾಮಯ್ಯ ಅವರನ್ನು ರಾಹುಲ್ ಗಾಂಧಿಯವರು ಬೆಂಬಲಿಸ್ತಿದ್ದಾರೆ ಅಂತ ಹೇಳಲಾಗ್ತದೆ. ಸೋನಿಯಾ ಗಾಂಧಿ ಒಂದು ಕಾರಣ, ಅವರಿಗೆ ಡಿ ಕೆ ಶಿವಕುಮಾರ್ ಬಗ್ಗೆ ಒಂದು ಕೃತಜ್ಞತಾ ಭಾವ ಇದೆ. ಯಾವ ರೀತಿಯ ಕೃತಜ್ಞತಾ ಭಾವ ಅದು? ಅದಕ್ಕೆ ಕಾರಣ ಏನು? ಅದನ್ನು ನೋಡೋಣ. ಒಂದು, ಪಕ್ಷದ ಸಂಘಟನೆಗಾಗಿ ಡಿ ಕೆ ಶಿವಕುಮಾರ್ ಅವರು ಕೆಲಸ ಮಾಡುತ್ತಾ ಬಂದಿರೋದು. That's a first thing. Second, ಈ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳ ಚುನಾವಣೆ ಬಂದಾಗಲೂ ಡಿ ಕೆ ಶಿವಕುಮಾರ್ ಅವರು ಸಂಪನ್ಮೂಲವನ್ನು ಒದಗಿಸಿದ್ದು.
ಕಾಂಗ್ರೆಸ್ ಪಕ್ಷ ಆರ್ಥಿಕವಾಗಿ ಸಂಕಷ್ಟದಲ್ಲಿ ಇದ್ದ ಸಂದರ್ಭದಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಂತವರು. ಬೇರೆ ಬೇರೆ ರಾಜ್ಯಗಳ ಚುನಾವಣೆಯಾದಾಗ ಸಂಪನ್ಮೂಲವನ್ನು ಕ್ರೋಢೀಕರಿಸಿಕೊಟ್ಟವರು. ಆ ಕೃತಜ್ಞತೆ ಏನಿದೆ, ಆ ಕೃತಜ್ಞತೆ ಸೋನಿಯಾ ಗಾಂಧಿಯವರಿಗಿದೆ. ರಾಹುಲ್ ಇಡೀ ಸಿಚುವೇಶನ್ ನೋಡುವ ರೀತಿ ಬೇರೆ ರೀತಿ. ರಾಹುಲ್ ಗಾಂಧಿಯವರು ಅವರು ಇಡೀ ತಮ್ಮ ವ್ಯಕ್ತಿತ್ವವನ್ನು ಬೇರೆ ರೀತಿ ರೂಪಿಸ್ಕೋತಾ ಇದ್ದಾರೆ. ಅದು ಈ ಸಮಾಜದ ತುಳಿತಕ್ಕೆ ಒಳಗಾದವರ ಪರವಾಗಿ ನಾನಿದ್ದೇನೆ, ಆ ಕಾರಣಕ್ಕೆ ಅವರು ಸಂವಿಧಾನವನ್ನು ಕೈಯಲ್ಲಿ ಹಿಡಿದು ಮಾತನಾಡುವಂಥದ್ದು, ಹಾಗೆಯೇ ಜಾತಿ ಜನಗಣತಿ ನಡಿಬೇಕು ಅಂತ ಹೇಳ್ತಾ ಇರೋದು, ಒತ್ತಾಯ ಮಾಡ್ತಿರೋದು. ಯಾವ್ಯಾವ ಜಾತಿ ಸಮುದಾಯಗಳು ಎಷ್ಟು ಜನಸಂಖ್ಯೆ ಇದೆಯೋ ಆ ಜನಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಅನುದಾನಗಳಲ್ಲಿ ಪಾಲು ಸಿಗಬೇಕು ಅನ್ನುವ ವಾದ ರಾಹುಲ್ ಗಾಂಧಿಯನ್ನು. ತಾತ್ವಿಕವಾಗಿ ರಾಹುಲ್ ಗಾಂಧಿಯವರ ಈ ಮನಸ್ಥಿತಿ ಮತ್ತು ಸಿದ್ದರಾಮಯ್ಯನವರ ಮನಸ್ಥಿತಿ ಹೊಂದಾಣಿಕೆ, ವ್ಯತ್ಯಾಸ ಇಲ್ಲ. ಸೊ ಆದ್ದರಿಂದ ರಾಹುಲ್ ಗಾಂಧಿಯವರಿಗೆ ಗೊತ್ತಿರೋ ಒಂದು ಅಂಶ ಅಂತಂದರೆ, ಒಂದು ಕಡೆ ಪಕ್ಷದ ಸಂಘಟನೆ, ಇನ್ನೊಂದು ಮತ್ತೊಂದು ಸಹಾಯ ಮಾಡೋದು ಒಂದು ಕಡೆ, ಆದರೆ ಜನಸಮುದಾಯದ ಬೆಂಬಲ ಇದೆಯಲ್ಲ, ಆ ಬೆಂಬಲ ಸೊ ಸಿದ್ದರಾಮಯ್ಯನಿಗೆ ಹೆಚ್ಚಿದೆ ಅನ್ನೋದು ರಾಹುಲ್ ಗಾಂಧಿಯವರ ನಂಬಿಕೆ, ವಾದ. ಎಸ್, ಸೊ ಆದ್ದರಿಂದ ನೀವು ಸಿದ್ದರಾಮಯ್ಯನವರಿಗೆ ಅವರ ತಾತ್ವಿಕತೆ ಕಾರಣದಿಂದ, ಅವರ ನಿಲುವುಗಳ ಕಾರಣದಿಂದ ಅವರನ್ನು ಬೆಂಬಲಿಸುವಂಥ ಮನಸ್ಥಿತಿಯಲ್ಲಿ ಬೆಂಬಲಿಸುತ್ತಾ ಇರುವವರು ರಾಹುಲ್ ಗಾಂಧಿ. ಈ ನಡುವೆ ಪ್ರಿಯಾಂಕಾ ಗಾಂಧಿಯವರ ಅಭಿಪ್ರಾಯ ಏನಿದೆಯೋ ಗೊತ್ತಿಲ್ಲ, ಅದಿನ್ನೂ ಹೊರಗಡೆ ಬಂದಿಲ್ಲ ಅವ್ರು ಯಾರು. ಬಟ್ ಮೇನಾಗಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಈ ಇಬ್ಬರ ನಡುವೆ ಇರುವ ವ್ಯತ್ಯಾಸ ಆದರೆ, ಒಬ್ಬರು ಡಿ ಕೆ ಶಿವಕುಮಾರ್ಗೆ ಬೆಂಬಲ ಕೊಡ್ತಿದ್ದಾರೆ, ಇನ್ನೊಬ್ಬರು ಸಿದ್ದರಾಮಯ್ಯ ಬೆಂಬಲ ಕೊಡ್ತಿದ್ದಾರೆ. ಸೊ ಹಾಗಿದ್ದರೆ ನೆಕ್ಸ್ಟ್ ಏನು? ಸೊ ಒಂದು ಈ ಒಂದು ದಲಿತ ಸಮಾವೇಶ ಅನ್ನುವುದನ್ನು ತಡೆಗಟ್ಟುವುದರಲ್ಲಿ DK Shivakumar success ಆಗ್ಬೋದು. ಅದರ ಜೊತೆಗೆ ಅವರ ಮೇಲೆ ಏನು ಅವರ KPCC ಅಧ್ಯಕ್ಷ ಸ್ಥಾನವನ್ನು ಬದಲಿಸುವ ಒಂದು ಯತ್ನ ನಡೀತಿದೆಯಲ್ಲ, ಅದಕ್ಕೂ ಕೂಡ DK counter ಮಾಡಿದ್ದಾರೆ. ಮುಂದಿನ ಚುನಾವಣೆ 2028ರ ಚುನಾವಣೆ ಕೂಡ ತನ್ನ ನೇತೃತ್ವದಲ್ಲೇ ನಡೆಯುತ್ತೆ ಅನ್ನುವ ಮಾತನ್ನು ಹೇಳುವ ಮೂಲಕ ಅಧ್ಯಕ್ಷ ಸ್ಥಾನದಿಂದ ನನ್ನನ್ನು ಬದಲಿಸುವ ಪ್ರಶ್ನೆ ಇಲ್ಲ ಅಂತಲೂ ಹೇಳ್ಬಿಟ್ಟಿದ್ದಾರೆ. ಅಂದರೆ ಡಿ ಕೆ ಶಿವಕುಮಾರ್ ಅಧ್ಯಕ್ಷ ಸ್ಥಾನದಿಂದ ಬದಲಿಸುವ ಯತ್ನ ಏನಿದೆ ಅದು ಬೇರೆ ರೀತಿ ಗುರಿ ಮಾಡಿದ್ದು ಈ ಸಚಿವರುಗಳು. ಯಾಕೆಂದರೆ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಏನು ಟವಲ್ ಹಾಕಿ ಕೂತಿದ್ರು, ಅದನ್ನು ತಪ್ಪಿಸುವುದಕ್ಕಾಗಿ KPCC ಅಧ್ಯಕ್ಷ ಸ್ಥಾನದಿಂದ DK ಅವ್ರನ್ನ ಇಳಿಸುವ ಒಂದು ಯತ್ನ ನಡೀತಾ ಇತ್ತು. ಸೊ ಅದಕ್ಕೆ ಅವರು ಕೌಂಟ್ರ್ ಮಾಡಿದ್ದಾರೆ. ಸೊ ಆದ್ದರಿಂದ ಇಂಥ ಸಿಚುವೇಶನ್ನಲ್ಲಿ ಈ ಎಲ್ಲ ಯತ್ನಗಳ ನಡುವೆ ನನಗನ್ಸುತ್ತೆ ಈ ಕಾಂಗ್ರೆಸ್ ಗ್ರೌಂಡ್ ಇದೇನಿದೆ it's still open ಅಂತ. ಅಂದರೆ 2028ರವರೆಗೆ ಸಿದ್ದರಾಮಯ್ಯನವರನ್ನು ಬದಲಿಸಿ DK ಅವರನ್ನು ಮುಖ್ಯಮಂತ್ರಿ ಮಾಡುವ ಯಾವುದೇ ಸಾಧ್ಯತೆ ಕಾಣ್ತಾ ಇಲ್ಲ. ಯಾಕೆಂದರೆ ಅವ್ರು ಬಿಟ್ಟುಕೊಡೋದು, ಬೇರೆ ಬೇರೆಯವ್ರು ಡೇಟ್ ಕೊಡ್ತಾ ಹೋಗ್ತಾರೆ, November 15, November 20. No, I don't think so. ನೀವು ಅಷ್ಟು ಸುಲಭವಾಗಿ ಸಿದ್ದರಾಮಯ್ಯನವ್ರನ್ನ ಬೇರೆ ಬೇರೆ ಕಾರಣಕ್ಕಾಗಿ ಅಧಿಕಾರದಿಂದ ಇಳಿಸೋಕ್ಕಾಗಲ್ಲ. ಈಗ ಆ ಸಿಚುವೇಶನ್ ಕಾಂಗ್ರೆಸ್ ಇಲ್ವೇ ಇಲ್ಲ. ಸೊ 2028ರ ಚುನಾವಣೆಗೆ ಏನಾಗಬೇಕು? ಆಗ DK ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತೆ ಅಂತ ಏನು ಹೇಳ್ತಾರೆ, ಅದು ಸತ್ಯ ಇರ್ಬೋದು. ಆದರೆ ಅದರ ಬಗ್ಗೆ ಅವ್ರಿಗೊಂದು ಚಾಲೆಂಜ್ ಕೂಡ ಇದೆ. ಅಂದರೆ 2028ರಲ್ಲಿ ಮತ್ತು ಪಕ್ಷವನ್ನು ಅಧಿಕಾರಕ್ಕೆ ತಂದುಬಿಟ್ಟು ಅವರು ಮುಖ್ಯಮಂತ್ರಿ ಆಗಬೇಕು. ಅಂದರೆ ಮುಖ್ಯಮಂತ್ರಿ ಆಗಬೇಕು ಅನ್ನುವವರ ಕನಸೇನಿದೆ ಸದ್ಯಕ್ಕೆ ಈಡೇರುವ ಚಾನ್ಸಸ್ ಕಾಣ್ತಾ ಇಲ್ಲ. ಸೊ ಈ ದಲಿತ ಚಕ್ರವ್ಯೂಹ ಏನಿದೆ, ದಲಿತ ಚಕ್ರವ್ಯೂಹ ಅವರ ಮಹತ್ವಾಕಾಂಕ್ಷೆಗೆ ಕೊಡಲಿ ಪೆಟ್ಟನ್ನು ಕೊಡ್ತಾ ಇದೆ. DK ಅವರ ಮಹತ್ವಾಕಾಂಕ್ಷೆಗೆ ತಕ್ಷಣ ಅದು ಈಡೇರಿಸುವ ಸಾಧ್ಯತೆ ಕಾಣ್ತಾ ಇಲ್ಲ. ಯಾಕೆಂದರೆ ಅವರ ಇನ್ನೂ DK ತಮ್ಮ ವ್ಯಕ್ತಿತ್ವವನ್ನು ಬೇರೆ ರೀತಿ ರೂಪಿಸಿಕೊಳ್ಬೇಕಾಗಿದೆ. ಮತ್ತು ಕಾಂಗ್ರೆಸ್ ನಿಜವಾದ ವೋಟ್ ಬ್ಯಾಂಕ್ ಏನಿದೆಯಲ್ವಾ, ಆ ವೋಟ್ ಬ್ಯಾಂಕ್ ಜನಸಮುದಾಯ ಏನಿದ್ದಾರೆ ಅವರ ನಾಯಕರಾಗಿ ಇವರು ಹೊರಹೊಮ್ಮಬೇಕು. ಅಂದರೆ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಮತ್ತು ದಲಿತರ ನಾಯಕರಾಗಿ ಹೊರಹೊಮ್ಮಬೇಕು, ಅಥವಾ ಈ ಸಮುದಾಯ ಅವರನ್ನು ತಮ್ಮ ನಾಯಕರು ಅಂತ ಒಪ್ಕೋಬೇಕು. ಆವಾಗ it will be easy for him. ಆವಾಗ ಗದ್ದುಗೆ ಅವ್ರಿಗೆ ಹತ್ತಿರ ಆಗುತ್ತೆ. ಅದಿಲ್ಲದಿದ್ದರೆ ಕೇವಲ ದಕ್ಷಿಣ ಕರ್ನಾಟಕಕ್ಕೆ ಸೀಮಿತವಾಗಿಯೋ, ಒಕ್ಕಲಿಗರ ನಾಯಕ ಅಂತ ಸೀಮಿತ ಆಗಿದ್ದು, ಕನಕಪುರದ ಬಂಡೆ, ಕನಕಪುರ ಸುತ್ತಮುತ್ತ ಇಟ್ಟು ಇದು ವರ್ಕ್ ಆಗೋದು ಕಷ್ಟ ಇಡೀ ರಾಜ್ಯಾದ್ಯಂತ. ಸಂಘಟಕರು ಅತ್ಯುತ್ತಮ, ಅನುಮಾನ ಇಲ್ಲ, ಈ ಪಕ್ಷವನ್ನು ಸಂಘಟಿಸ್ತಾರೆ. ಆದರೆ ಕೇವಲ ಸಂಘಟನೆ ಒಂದೇ ಅಲ್ಲ, ಒಬ್ಬ ನಾಯಕನಾದವನು ಇಡೀ ರಾಜ್ಯದ ಬಹುಮುಖ್ಯವಾದ ಜನಸಮುದಾಯಗಳು ಅವರು ತಮ್ಮ ನಾಯಕ ಅಂತ ಒಪ್ಕೋಬೇಕು. ಆದರೆ ಕರ್ನಾಟಕದ ರಾಜಕಾರಣ ಈಗ ಬದಲಾಗ್ಬಿಟ್ಟಿದೆ. ಈಗ ಎಲ್ಲ ಜನಸಮುದಾಯದ ನಾಯಕರೇ ಇದ್ದಾರೆ. ಈಗ ಯಾರು ಕೂಡ ಓವರಾಲ್ ಕರ್ನಾಟಕದ ಜನನಾಯಕ ಇವನು ಕಷ್ಟ, ಈ ಸಮುದಾಯದ ಜನನಾಯಕ ಅವನು. ಅದರಲ್ಲಿ ಯಾವ ಜನಸಮುದಾಯ ಪವರ್ಫುಲ್ ಆಗಿದೆಯೋ ಅದರ ನಾಯಕರಾಗಿರ್ತಾರೆ. ಆದರೆ ಸೊ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಏನು, ಪವರ್ಫುಲ್ ವೋಟ್ ಬ್ಯಾಂಕ್ ಏನಿದೆ, ಅಹಿಂದ ವೋಟ್ ಬ್ಯಾಂಕು, ಸೊ ಅದರ ಜೊತೆಗೆ ಮೇಲ್ಜಾತಿಯ ಸ್ವಲ್ಪ ಮತಗಳನ್ನು ತೆಗೆದುಕೊಳ್ಳುವ ಸ್ಥಿತಿಯಲ್ಲಿರಬೇಕು. ಆವಾಗ ಅಧಿಕಾರದ ಗದ್ದುಗೆ ಸುಲಭ ಆಗುತ್ತೆ. ಡಿ ಕೆ ಶಿವಕುಮಾರ್ ಅವರ ಮಹತ್ವಾಕಾಂಕ್ಷೆ ಇಟ್ಕೊಳ್ಳೋದು ತಪ್ಪಲ್ಲ, ಆದರೆ ಆ ದಾರಿ ತುಂಬ ದೂರ ಅಂತ ನನಗೆ ಅನಿಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ, ಬೆಂಬಲ ನೀಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.